ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತೊಮ್ಮೆ ನಮ್ಮ MindQuest ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗಾಗಿ ನಮ್ಮ ಹಳೆ ಕಾಲದಲ್ಲಿ ಬಳಸುತ್ತಿದ್ದ ಐದು ಕುತೂಹಲಕಾರಿ ಒಗಟುಗಳನ್ನು ತಂದಿದ್ದೇನೆ. ಆ ಒಗಟುಗಳನ್ನು ಬಿಡಿಸಲು ಪ್ರಯತ್ನಿಸಿ ಮತ್ತು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡುವ ಮೂಲಕ ಬೆಂಬಲ ನೀಡಿ. ಹಾಗೆ ಆ ಐದು ಒಗಟುಗಳನ್ನು ನಾನು ಈಗ ತೋರಿಸುತ್ತಿದ್ದೇನೆ, ಏಕೆಂದರೆ ಆ ಒಗಟುಗಳನ್ನು ನೀವು ಈಗಲೇ ಬಿಡಿಸಲು ಪ್ರಯತ್ನಿಸಿ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಈ ಒಗಟುಗಳಿಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ನಲ್ಲಿ ತಿಳಿಸಿ, ಗೊತ್ತಾಗದಿದ್ದಲ್ಲಿ ನನ್ನ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಉತ್ತರವನ್ನು ತಿಳಿದುಕೊಳ್ಳಿ. ಬನ್ನಿ ಒಗಟುಗಳನ್ನು ಶುರು ಮಾಡೋಣ. ಮೊದಲನೇ ಒಗಟು, ಯಾರೂ ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ, ಯಾರಿದು? ಇದಕ್ಕೆ ಉತ್ತರ ಇರುವೆ. ಎರಡನೇ ಒಗಟು, ನೀರುಂಟು ಬಾವಿಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಶಿವನಲ್ಲ, ನಾನ್ಯಾರು? ಇದಕ್ಕೆ ಉತ್ತರ ತೆಂಗಿನಕಾಯಿ. ಮೂರನೇ ಒಗಟು, ಮೂವತ್ತೆರಡು ಜನ ಅಗಿತಾರೆ, ಒಬ್ಬ ರುಚಿ ನೋಡ್ತಾನೆ, ಯಾರಿದು? ಇದಕ್ಕೆ ಉತ್ತರ ಹಲ್ಲು ಮತ್ತು ನಾಲಿಗೆ. ನಾಲ್ಕನೇ ಒಗಟು, ಕಪ್ಪುಂಟು ಕಸ್ತೂರಿಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ, ನಾನ್ಯಾರು? ಇದಕ್ಕೆ ಉತ್ತರ ಕಣ್ಣು. ಐದನೇ ಒಗಟು, ಇದ್ದಲು ನುಂಗುತ್ತಾ ಗದ್ದಲ ಮಾಡುತ್ತಾ ಉದ್ದಕ್ಕೂ ಓಡುತ್ತಾ ಮುಂದಕ್ಕೆ ಸಾಗುವ ನಾನ್ಯಾರು? ಇದಕ್ಕೆ ಉತ್ತರ ರೈಲು.
Thank you for watching this video. If you enjoyed it, please hit the like button and the bell notification icon.